ಯತ್ನಾಳ್ ಉಚ್ಚಾಟನೆ ಬಳಿಕ ಬಿಜೆಪಿ ರೆಬಲ್ಸ್ ಫುಲ್ ಸೈಲೆಂಟ್. ಬಿಜೆಪಿ ಜನಾಕ್ರೋಶ ಯಾತ್ರೆಯಲ್ಲಿ ಭಾಗಿಯಾದ ರೆಬಲ್ಸ್ ನಾಯಕರು ರಾಜ್ಯಾಧ್ಯಕ್ಷ ವಿಜೇಂದ್ರ ಜೊತೆ ಯತ್ನಾಳ್ ಬಣದ ನಾಯಕರ ಹೆಜ್ಜೆ. ಯತ್ನಾಳ್ ಉಚ್ಚಾಟನೆ ಬಳಿಕ B J P rebels full silent. B J P ಜನಾಕ್ರೋಶ ಯಾತ್ರೆಯಲ್ಲಿ ಭಾಗಿಯಾದ ರೆಬಲ್ಸ್ ನಾಯಕರು ರಾಜ್ಯಾಧ್ಯಕ್ಷ ವಿಜೇಂದ್ರ ಜೊತೆ ಯತ್ನಾಳ್ ಬಣದ ನಾಯಕರ ಹೆಜ್ಜೆ. ಸರ್ಕಾರದ ವಿರುದ್ಧದ ಜನಾಕ್ರೋಶ ಯಾತ್ರೆಯಲ್ಲಿ ರೆಬಲ್ಸ್ ಟೀಮ್ ಭಾಗಿ. ಶಾಸಕ ಬಿಪಿ ಹರೀಶ್, ಅಣ್ಣಾ ಸಾಹೇಬ್, ಮಾಜಿ ಸಂಸದ ಪ್ರತಾಪ್ ಸಿಂಹ, ಹಲವು ಯತ್ನಾಳ್ ಬಣದ ನಾಯಕರು ಜನಾಕ್ರೋಶ ಯಾತ್ರೆಯಲ್ಲಿ ಭಾಗಿಯಾಗಿದ್ದಾರೆ. ಯತ್ನಾಳ್ ಉಚ್ಚಾಟನೆ ಬಳಿಕ ಬಿಜೆಪಿ ರೆಬಲ್ಸ್ ಫುಲ್ ಸೈಲೆಂಟ್ ಆಗಿದ್ದಾರೆ. ಇನ್ನು ಬಿಜೆಪಿ ಜನಾಕ್ರೋಶ ಯಾತ್ರೆಯಲ್ಲಿ ರೆಬಲ್ಸ್ ನಾಯಕರು ಭಾಗಿಯಾಗಿದ್ದಾರೆ. ರಾಜ್ಯಾಧ್ಯಕ್ಷ ವಿಜೇಂದ್ರ ಜೊತೆ ಯತ್ನಾಳ್ ಬಣದ ನಾಯಕರು ಹೆಜ್ಜೆಯನ್ನ ಹಾಕಿದ್ದಾರೆ. ಸರ್ಕಾರ ಸರ್ಕಾರದ ವಿರುದ್ಧದ ಜನಾಕ್ರೋಶ ಯಾತ್ರೆಯಲ್ಲಿ ರೆಬಲ್ಸ್ ಟೀಮ್ ಕೂಡ ಭಾಗಿಯಾಗಿದೆ. ಶಾಸಕ ಬಿಪಿ ಹರೀಶ್, ಅಣ್ಣಾ ಸಾಹೇಬ್, ಮಾಜಿ ಸಂಸದ ಪ್ರತಾಪ್ ಸಿಂಹ ಸೇರಿದಂತೆ ಹಲವು ಯತ್ನಾಳ್ ಬಣದ ನಾಯಕರು ಜನಾಕ್ರೋಶ ಯಾತ್ರೆಯಲ್ಲಿ ಭಾಗಿಯಾಗಿದ್ದಾರೆ.